ರೋಡ್ಗಿಂತ ಮುಂದೆ ಹೋಗು, ಆಮೇಲೆ ಬಿಟ್ಬಿಡು.
ಎಡಗ ಇದು ನಿಂತ್ಕೊಳ್ಳೋಣ.
ಏಯ್ ಇದಕ್ಕೋರ ಶಿವ.
ಸೋಮಣ್ಣವ್ರು ಈ ಮಟಲ್ ಹಾಕಿ ಹಿಂಗೈತಿ.
ಯಾವುದು ಇಲ್ಲಿ ಅಣ್ಣ ಇನ್ನ ಯಾವ ದನ ಬಂದಿಲ್ಲ, ಲೇಟ್ ಹಾಕೊಂಡ್ ಬಂದಿದ್ದಲ್ವಾ?
ಬಿಡಿ ಅಣ್ಣ ಹಿಂಗೆ ಬಣ. ಅಣ್ಣ ನಮಸ್ತೆ.
ಅಣ್ಣ ನಮಸ್ಕಾರ.
ತಮ್ಮ ಹೆಸರು ಅಣ್ಣ?
ಅಣ್ಣ ನಮ್ಮ ಹೆಸರು ಶ್ರೀಕಂಠಪ್ಪ ಅಂದ್ಬಿಟ್ಟು, Tamilnadu, Bettamugilalam panchayat, Denkanikottai taluk, Krishnagiri district.
ಹಾಂ. ಹಾಂ ಅಣ್ಣ, ನಿಮ್ಮದು ಯಾವ ತಾಲೂಕು, ಯಾವ ಜಿಲ್ಲೆ ಬರುತ್ತೆ?
ಅಣ್ಣ ತಾಲೂಕು Denkanikottai ತಾಲೂಕು ಬರುತ್ತೆ, ಜಿಲ್ಲಾ ಬಂದು Krishnagiri ಡಿಸ್ಟಿಕ್ ಬರುತ್ತೆ.
ಅಣ್ಣ, ಇವಾಗ ನಿಮ್ಮ ಕಡೆ ಬರಬೇಕು ಅಂದರೆ ಎಲ್ಲಾಷ್ಟು ಬರಬೇಕು?
ಅಣ್ಣ, ನೀವು ಬೆಂಗಳೂರಿಂದ ಬರ್ಬೇಕಂದ್ರೆ ಹೊಸೂರು, ಹೊಸೂರಿಂದ ಡೇನಿಗೋಟ, ಡೇನಿಗೋಟದಿಂದ ಸೀದಾ Bettamugilalam ಅಂದ್ಬಿಟ್ಟು.
ಈ ಕಡೆ ರಾಮನಗರ, ಕನಕಪುರದ ಮೇಲೆ?
ಕನಕಪುರ ಬರ್ಬೇಕಂದ್ರೆ ಇಲ್ಲಿ ಹಿಂಗೆ ಅಂಚೆಟ್ಟಿ, ಹುಣಸಿನಹಳ್ಳಿ, ಕೋಡಹಳ್ಳಿ, ಕನಕಪುರ ಹಿಂಗೆ ಬರ್ಬೋದು.
ಹ್ಞೂ. ಸಂತೆ ಕೊಡೋದು.
ಸಂತೆ ಕೋಡಹಳ್ಳಿಯಿಂದ ಹಿಂಗೆ ಬರ್ಬೋದು.
ಅಣ್ಣ, ನೀವು ದಿನಕ್ಕೆ ಎಷ್ಟು ಹೋರಿ ಮಾಡ್ತೀರಾ?
ಅಣ್ಣ, ದಿನಕ್ಕೆಲ್ಲ ಹೇಳೋಕ್ಕಾಗಲ್ಲ.
ಹ್ಞೂ
ನೆನ್ನೆ ನೋಡ್ರಿ 2 ಓರಿ ತಕೊಂಬಂದೆ, 2 ಓರಿ ಮಾರ್ದೆ.
ಹ್ಞೂ.
ನೆನ್ನೆ ಇದೊಂದು ಓರಿ, ಒಂದು ಕರ, ಒಂದು ಹೊಸ ಕರ ಹಾಕೊಂಬಂದ.
ಹಾಂ ಹಾಂ. ಅಣ್ಣ, ಈ ಹೋರಿ ಎಷ್ಟಾಗಿದೆ?
ಅಣ್ಣ, ಇದು ಅಜ್ನಾಪುರ ರೇವಣ್ಣ ಹತ್ರದಿಂದ ತಕೊಂಬಂದಿದ್ರಣ್ಣ.
ಎಷ್ಟಾಗಿದೆ ಅಣ್ಣ?
ಅಣ್ಣ, ಕಟ್ಟಣ 2,65,000, ಟೆಂಪೋ ಬಾಡಿಗೆಂದಿಗೆ ಎಲ್ಲ ನನ್ಗೆ 2.80 ಬಿದ್ದೈತೆ.
ಅಣ್ಣ, ಇದು ಅಣ್ಣ?
ಅಣ್ಣ, ಇದು ತಗರವಾಡಿ ಪ್ರದೀಪ್ ಅಂದ್ಬಿಟ್ಟು ಅವ್ರ ಹತ್ರಂದ ಹಾಕೊಂಬಂದ.
ಹಾಂ ಹಾಂ.
ನಮ್ಮದು ಬಸ್ತಿ ಓರಿ ಮಗ ಹೊತ್ತು ಅದನ್ನ ಕೊಟ್ಬಿಟ್ಟು ಇದನ್ನ ಹಾಕೊಂಬಂದೆ, ಇದು ಹಾಕೊಂಬಂದೆ.
ಇದನ್ನ ಹಾಕೊಂಬಂದು. ಓಕೆ ಓಕೆ, ಎರಡು ಹಸಿನ ಮೇಲೆ ಬಿಡ್ತಾಯಿದ್ದೀರಣ್ಣ?
ಎರಡು ಹಸಿ ಮ್ಯಾಗ ಬಿಡ್ತಾ ಇದ್ದೀರಿ
ಓಕೆ ಓಕೆ. ಅಣ್ಣ, ನೀವು ಇಲ್ಲಿ ಈಗಿನ ಕರ್ನಾಟಕದಿಂದ ಇವಾಗ ತಮಿಳ್ನಾಡಿಗೆ ಹೋರಿ ಹಾಕೊಂಬಂದು ಇದು ಯಾವ ಥರ ಮೇಂಟೈನ್ ಮಾಡ್ತೀರಾ?
ಅಣ್ಣ. ಸೇಮ್ ಅವ್ರು ಯಾವ ಥರ ಮೇಂಟೈನ್ ಮಾಡ್ತಾರೋ ಅದೇ ಥರ ಬೂಸ ತಿಂಡಿ ಎಲ್ಲ ಕೊಡ್ತಾ ಇದ್ದೀರಿ.
ಹ್ಞೂ
ನಾವು ಮ್ಯಾಟ್ ಹಾಕಿ ಸ್ವಲ್ಪ ಚೆನ್ನಾಗಿ ಸಾಕಿ ಸ್ವಲ್ಪ ಕ್ವಾಲಿಟಿ ಊರಿನ ಹಾಕ್ಕೊಂಬರ್ತಾ ಇದ್ದೀರಿ. ಯಾಕಂದ್ರೆ ತಿರ್ಗಿ ನಾವು ಕೊಡ್ಬೇಕಾದ್ರೆ ರಿಪ್ಲೆ ಆ ಕಡೆ ಕೊಡ್ಬೇಕಾದ್ರೆ ಸ್ವಲ್ಪ ಕತ್ತು ಪತ್ತು ಈ ಥರ ಚೆನ್ನಾಗಿರ್ಬೇಕು, ಜಾತಿ ಚೆನ್ನಾಗಿರ್ಬೇಕು.
ಹ್ಞೂ. ಓಕೆ ಓಕೆ.
ಎರಡನೇದು ನಮ್ಮ ಹತ್ರ ಇಲ್ಲಿ ಸುಮಾರು ಕರುಗಳು ಹುಟ್ಟಾವೆ ಇವಾಗ. ಮುಂಚೆ ಸ್ವಲ್ಪ ಓರಿಗಳು ಇದಾಯ್ತು, ಇವಾಗ ಓರಿ ಒಳ್ಳೆ ಕಟ್ಟಿದ್ರಿಂದ ಇಲ್ಲಿ ಸುಮಾರು ಕರ ಹುಟ್ಟಾವ, ಒಳ್ಳೆ ಕರುಗಳು ಬಿತ್ತನೆ ಆಗಿದೆ
ಹ್ಞೂ ಹ್ಞೂ. ಅಣ್ಣ, ಇವಾಗ ನೀವು ತಂದಿರೋ ಹೋರಿಲಿ ಯಾವ್ದಾದ್ರು ಬೀಜಕ್ಕೆ ಮತ್ತು ಸೆಲೆಕ್ಷನ್ಗೆ ಯಾವ್ದಾದ್ರು ಹೋರಿ ಪಾಸಾಗಿದೆಯಾ?
ಅಣ್ಣ. ನಮ್ಮದು ಸುಮಾರು ಓರಿ ಆ ಥರ ಪಾಸ್ ಆಗಿದೆ. ಕದಿರ ಅಂದ್ಬಿಟ್ಟು ಒಂದು ಪಾಸ್ ಆಗಿದೆ, ಇನ್ನೊಂದು ರಾಜ ಅಂದ್ಬಿಟ್ಟು ಅದೊಂದು ಓರಿ ಇದೆ, ಅದಕ್ಕೆ ಸುಮಾರು ಕರುಗಳು ಇಲ್ಲಿ ಬಿದ್ದಾವ.
ಸುಮಾರು ಹೋರಿ. ಹ್ಞೂ.
ಇಲ್ಲಿ ತೋಟದ ಹತ್ರ ಇನ್ನೊಂದು ಓರಿ ಇದೆ. ಓರಿಗಳೆಲ್ಲ ಬೀಜಕ್ಕೆಲ್ಲ ಕರುಗಳು ಹುಟ್ಟಾವ ಇಲ್ಲ ಆಲ್ರೆಡಿ ನಮ್ಮ ಏರಿಯಾಗೆ ಒಳ್ಳೆ ಕರುಗಳು ಹುಟ್ಟಾವ.
ಓಕೆ ಓಕೆ ಓಕೆ. ಯಾವುದು ಹಸು ಅದೇನೇ ಅಣ್ಣ?
ಹೊಸ ಇಲ್ಲ, ಇದು ಹೊಸ್ದ ತಂದಿದ್ದೀರಿ.
ಓಕೆ ಓಕೆ. ಇದು ಎಷ್ಟಾಗಿದೆ ಅಣ್ಣ?
ಇದು 65,000 ಕಟ್ಟೋಣ, ಟೆಂಪೋ ಬಾಡಿಗೆ 5,000, 70,000 ಆಗೈತೆ
ಹ್ಞೂ. Okay okay okay. ಅಣ್ಣ, ನೀವು ಯಾವ ಕಡೆಯಿಂದ ಹೋರಿ ಜಾಸ್ತಿ ತಗೋತೀರಾ?
ಅಣ್ಣ. ಮೇಯ್ನು ಮಾಗಡಿ, ರಾಮನಗರ, ಈ ಕಡೆ ಮೈಸೂರು, ಮಂಡ್ಯ ಈ ಲೈನು.
ಅಣ್ಣ,
ಸಿರಾದಿಂದನೂ ಹಾಕೊಂಬರ್ತಾ ಇದ್ದೀರಿ
ನೀವು ಜಾಸ್ತಿ ಯಾವ ಮೂಲೆಗೆ ಹೋರಿ ಪರಿಚಯ ಮಾಡಿಸಿದ್ದೀರಾ?
ಅಣ್ಣ. ಮೇಯ್ನು ನಾವು ರಾಮನಗರನೇ, ರಾಮನಗರ ಅದೇ ಮಾಗಡಿ ಲೈನ್, ಏಯ್ ಆ ಲೈನ್
ರಾಮನಗರ ಮೇಯ್ನು. ಓಕೆ ಓಕೆ. ಅಣ್ಣ, ನೀವು ಜಾತ್ರೆ ಪರ್ಪಸ್ಗೆ ಏನಾರು ಹಾಯ್ಕೊಬತ್ತೀರಾ ಅಥವಾ ಸೆಲೆಕ್ಷನ್ ಪರ್ಪಸ್ ಏನಾರು ಹಾಯ್ಕೊಬತ್ತೀರಾ?
ಅಣ್ಣ. ಇದುವರೆಗೂ ಇನ್ನೂ ಹಾಕಿಲ್ಲ. ತಮಿಳ್ನಾಡಿಂದ ನಾವು ಆ ಕಡೆ ಹಾಕೊಂಬಂದ್ರೆ ಸ್ವಲ್ಪ ಇದಾನ್ಬಿಟ್ಟು ಇನ್ನೂ ಹಾಕೊಂಬರಿಲ್ಲ, ನೋಡೋಣ ಅಂತ.
ಹಾಂ ಹಾಂ.
ಅಲ್ಲಿ ದೊಡ್ಡ ಮುಖಾಂತರಗಳು ಅವರ ಅಧ್ಯಕ್ಷರುಗಳು ಅವ್ರನ್ನ ಕೇಳ್ಬಿಟ್ಟು ತಮಿಳ್ನಾಡಿಂದ ಹಾಕೊಂಬರಿ ಅಂದ್ರೆ ನಾವು ಹಾಕೊಂಬರ್ತಾ ಇದ್ದೀರಿ ಸದ್ಯಕ್ಕೆ.
ಹ್ಞೂ. ಓಕೆ ಅಣ್ಣ, ಇವಾಗ ಯಾರು ಬಂದರೆ ಹೋರಿ ಎರಡನ್ನೂ ಕೊಡ್ತೀರಾ?
ಅಣ್ಣ, ನಮ್ಮದು ಕೊಡ್ತೀರಣ್ಣ ಎರಡು. ಇನ್ನೊಂದು ಕಪ್ಪು ಇದೆ, ಅದು ಕೊಡಲ್ಲ, ತೋಟದ ಹತ್ರ ಇದೆ. ಅದು ಸ್ವಲ್ಪ ಬೆಲೆ ಜಾಸ್ತಿ ಆಗಿದೆ. ಆಮೇಲೆ ಕರ ಚೆನ್ನಾಗಿ ಹುಡ್ತಾವೆ ಅದಕ್ಕೆ. ಆ ಒಂದೂವರೆ ಬಿಟ್ಕೊಂಡು ಬಾಕಿ ಯಾವ್ದಾದ್ರು ಕೊಡು ಅಣ್ಣ.
ಹಾಂ ಹಾಂ. ಬೇಕಾ ಯಾವುದು?
ನಮ್ಮದು ಇವಾಗ ಶ್ರೀಕಂಠಪ್ಪನ ಹತ್ರ ಓರಿ ಇಲ್ಲ ಅದಂದರೆ ಯಾರ ಮಕ್ಕಂದ ತಿಳಿತದ ಗೊತ್ತಾ?
ಹ್ಞೂ
ನಿಮ್ಮ ಥರ ಯೂಟ್ಯೂಬ್ ಚಾನಲಲ್ಲಿ. ಯಾಕಂದ್ರೆ ಸುಮಾರು ದೂರಿಂದ ಇಲ್ಲಿಗೆ ಬರ್ತಾ ಇದ್ದೀರಿ.
ಹ್ಞೂ
ಯಾಕೆ ಬರ್ಬೇಕಂದ್ರೆ ಹಳ್ಳಿಕಾರ್ ಚೆನ್ನಾಗಿ ಪ್ರಪೋಸ್ ಚೆನ್ನಾಗಾಗಲಿ, ಸುಮಾರು ಓರಿ ಕಟ್ಟಲಿ, ಎಲ್ಲ ಜನ ಕಟ್ಟಲಿ ಅಂದ್ಬಿಟ್ಟು ನೀವು ಯೂಟ್ಯೂಬರ್ ಮಾಡ್ತೀರಿ. ನಿಮ್ಮ ಯೂಟ್ಯೂಬರಿಂದನೇ ನಮ್ಗೆ ಮೇಯ್ನು ಎಲ್ಲರಿಗೂ ಎತ್ತು ತೋರಿಸ್ತಾರೆ ಯೂಟ್ಯೂಬರು.
ಪ್ರೋತ್ಸಾಹ.
ಬಾಕಿ ಆ ಯೂಟ್ಯೂಬರ್ ಯಾರು ಜಾಸ್ತಿ ಇಲ್ಲಿಗೆ ಬರಲ್ಲ. ಪಾಪ ನೀವು ನಮಗೋಸ್ಕರ ಕಷ್ಟ ಬಿದ್ದು ಇಲ್ಲಿ ಬರ್ತೀರಂದ್ರೆ ಆಣೆ ಕಾಟಲ್ಲಿ ಸುಮಾರು 100 ಕಿಲೋಮೀಟ್ರ್ ಬರ್ತೀರಂದ್ರೆ ಯಾಕೆ ಹಳ್ಳಿಕಾರ್ ಚೆನ್ನಾಗಿರಲಿ, ಆ ಕಡೆ ಇನ್ನೂ ಯೂತ್ರೆಲ್ಲ ಕಟ್ಟಲಿ ಅಂದ್ಬಿಟ್ಟು ನೀವು ಆ ಥರ ಮಾಡ್ತಾ ಇದ್ದೀರಿ. ನಿಮ್ಮ ಯೂಟ್ಯೂಬ್ ಚಾನಲಿಂದ ಸುಮಾರು ಜನ ಯೂಟ್ಯೂಬ್ ನೋಡ್ಕೊಂಡು ನಮ್ಮ ಏರಿಯಾಗೆ ಸುಮಾರು ಕರ ಕಟ್ಟವ್ರೆ ಇವಾಗ. ಕರುಗಳು ಕಟ್ಟವ್ರ, ಒಳ್ಳೆ ಹಸುಗಳು ಕಟ್ಟವ್ರ. ಯಾಕಂದ್ರೆ ಇದನ್ನ ಯೂಟ್ಯೂಬೆಲ್ಲ ನೋಡಿಕೊಂಡು ಓ ನಾವು ಕಟ್ಟೋಣ, ಒಳ್ಳೆ ಹಸ ಒಳ್ಳೆ ಕರ ಕಟ್ಟೋಣ ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ.
ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ಅಣ್ಣ?
ಅಣ್ಣ 8110006118.
ಹ್ಞೂ ಹ್ಞೂ ಓಕೆ ಓಕೆ ಅಣ್ಣ, ಇವಾಗ ಯಾರಾದ್ರು ಹೊಸಬ್ರು ಹೋರಿ ಕಟ್ಟಬೇಕು ಅಂತ ಏನಾದ್ರು ಪ್ರೋತ್ಸಾಹ ಕೊಡಿ ಏನಾದ್ರು ಕೊಡ್ತೀರಾ?
ಕೊಡ್ತೀರಣ್ಣ ನಾವು.
ಇವಾಗ ಯಾವ ಥರ ಅವ್ರಿಗೆ ಪ್ರಿಪ್ರೇಷನ್ ಮಾಡ್ತೀರಣ್ಣ?
ಅಣ್ಣ ಪ್ರಿಪ್ರೇಷನ್ ಕಟ್ಟೋದು ಯಾವ ಥರ, ಫುಡ್ ಯಾವ ಥರ ಕೊಡಬೇಕು, ದನಕ್ಕೆ ಕ್ರಾಸಿಂಗ್ ಯಾವ ಥರ ಮಾಡಬೇಕು. ಹೊಸ್ದಾರ್ ಕಟ್ತೀರಂದ್ರೆ 5,000 ಕಮ್ಮಿ ಅಮ್ಮ, ನಾವು ದುಡ್ಡಿನ ಬಗ್ಗೆ ನೋಡಲ್ಲ. ಹಾಕೊಂಡು ಹೋಯ್ತಾರಂದ್ರೆ ಹಾಕೊಂಡು ಹೋಗ್ರಪ್ಪ, ಹಾಕೊಂಡೋಗಿ ದನ ಬಿಡ್ರಿ ಅಂತ ಸುಮಾರು ಜನ.
ಹ್ಞೂ
ನಾನು ಒಂದು 4-5 ಜನಕ್ಕೆ ಕಟ್ಸಿದ್ದೀನಿ ಹೊಸ್ದಾಗಿ ಹೋರಿ.
ಅಣ್ಣ, ಇವಾಗ ಹೊಸ್ದಾಗಿ ಕಟ್ಟಬೇಕು ಅಂದರೆ ಸಣ್ಣ ಕರುವಿಂದ ಕಟ್ಟಬೇಕಾ ಅಥವಾ ದೊಡ್ಡೋರಿಂದ ಕಟ್ಬೋದಾ?
ಅಣ್ಣ ಸ್ವಲ್ಪ ಟ್ರೈನಿಂಗ್ ಚಿಕ್ಕ ಕರ ಕಟ್ಟಿ ಸ್ವಲ್ಪ ಟ್ರೈನಿಂಗ್ ಮಾಡ್ಕೊಂಡು ಆಮ್ಯಾಗ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ.
ಹಾಂ ಹಾಂ
ಏಕ್ದಮ್ ಎತ್ಕೊಂಡೋಗಿ ನಾವು ಕ್ರಾಸಿಂಗ್ ಮಾಡ್ಕೊತೀನಿ ಅಂದ್ರೆ ಸ್ವಲ್ಪ ಟ್ರೈನಿಂಗ್ ಇರಬೇಕು.
ಕಷ್ಟ. ಓಕೆ.